ಬಾಗಲಕೋಟೆಯಲ್ಲಿ ಕೃಷ್ಣಾ ನದಿಯಲ್ಲಿ ಹೆಚ್ಚಿನ ನೀರು ಹರಿವು ಇರುವಂತದ್ದು. ಸೊ ಹೀಗಾಗಿ ಮೇವು ತರಲಿಕ್ಕೆ ಹೋದಂತ ರೈತ ಕೃಷ್ಣಾ ನದಿ ಹಿನ್ನೀರಿನಲ್ಲಿ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಆಲಗೂರು ಗ್ರಾಮದ ನಿವಾಸಿ ಸಿದ್ದಪ್ಪ ಅಡೊಳ್ಳಿ ನಾಪತ್ತೆ ಆಗಿರುವಂತವ್ರು. ಸುಮ್ಮನೆ ತೊಂದರೆಯನ್ನ ತಂದ್ಕೊಳ್ತಾ ಇದ್ದಾರೆ ಕೆಲವರು. ಯಾಕೆಂದ್ರೆ ಆಲ್ಮೋಸ್ಟ್ ಎಲ್ಲಾ ನದಿಗಳು ಕೂಡ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇರುವಂತಹ ಸಂದರ್ಭದಲ್ಲೂ ಕೂಡ ದುಸ್ಸಾಹಸ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ಸಾವನ್ನ ತಾವೇ ತಂದ್ಕೊಳ್ತಾ ಇದ್ದಾರೆ. ಅದೇ ರೀತಿಯಾದಂಥ ಘಟನೆ ಇದು ಬಾಗಲಕೋಟೆಯಲ್ಲಿ ನಡೆದಿರುವಂಥದ್ದು. ಹಿನ್ನೀರು ಪ್ರದೇಶದ ಬಳಿ ರೈತನ ಸೈಕಲ್ ಮಾತ್ರ ಪತ್ತೆ ಆಗಿದೆ. ನದಿಯಲ್ಲಿ ರೈತ ಸಿದ್ದಪ್ಪ ಅಡೊಳ್ಳಿ ಮುಳುಗಿರುವಂತ ಶಂಕೆ ಇರುವಂಥದ್ದು. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಆಲಗೂರು ಇದು. ಅಲ್ಲಿ ನಡೆದಿರುವಂಥ ಘಟನೆ. ಆಲಗೂರು ಬಳಿ ಕೃಷ್ಣಾ ನದಿಯಲ್ಲಿ ಈ ಘಟನೆ ನಡೆದಿದೆ. ರೈತ ಮಾತ್ರ ಕಾಣಿಸ್ತಾ ಇಲ್ಲ, ಅವರ ಸೈಕಲ್ ಮಾತ್ರ ಸಿಕ್ಕಿದೆ. ಅವರು ಆ ಒಂದು ನೀರಿನ ರಭಸದಲ್ಲಿ ಕೊಚ್ಕೊಂಡು ಹೋಗಿರುವಂತ ಸಾಧ್ಯತೆ ಇದೆ ಅನ್ನುವಂಥ ಅನುಮಾನಗಳು ವ್ಯಕ್ತವಾಗ್ತಾ ಇರುವಂಥದ್ದು. ಯಾಕೆಂದ್ರೆ ಕೃಷ್ಣಾ ನದಿಯಲ್ಲಿ ನೀರಿನ ಹರಿವು ಹೆಚ್ಚಾಗಿದೆ. ಈ ಸಂದರ್ಭದಲ್ಲಿ ಮೇವನ್ನ ತರ್ಲಿಕ್ಕೆ ಹೋಗಿದ್ದಾನೆ ರೈತ ಕೃಷ್ಣ ಅವರ. ಈ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಸಿದ್ದಪ್ಪ ಆಡೋಳಿ ಅವರು ನಾಪತ್ತೆ ಆಗಿದ್ದಾರೆ. ಅವ್ರನ್ನ ಹುಡುಕುವಂತ ಕೆಲಸ ಆಗ್ತಾ ಇದೆ. ಆದರೆ ಅವರ ಸೈಕಲ್ ಮಾತ್ರ ಸಿಕ್ಕಿರುವಂಥದ್ದು ಸ್ಥಳದಲ್ಲಿ. ಸೊ ಹೀಗಾಗಿ ಅಲ್ಲಿರುವಂಥವರ ಎಲ್ಲರ ಶಂಕೆ ಅಂದ್ರೆ ಅವರು ಈ ನೀರಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ, ಮುಳುಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ಅನುಮಾನ ವ್ಯಕ್ತಪಡಿಸಲಾಗ್ತದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಬಾಗಲಕೋಟೆಯ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಏನಾದ್ರೂ ಸುಳಿವು ಸಿಗ್ತಾ ಸಿದ್ದಪ್ಪ ಅವ್ರ ಬಗ್ಗೆ, ಏನಾಗಿರ್ಬೋದು ಅನ್ನುವಂಥದ್ರ ಬಗ್ಗೆ ಶಂಕೆಯನ್ನು ವ್ಯಕ್ತಪಡಿಸಲಾಗ್ತಾ ಇದೆ?
ಪೃಥ್ವಿರಾಜ್, ನಿನ್ನೆ ಸಾಯಂಕಾಲ ಐದು ಗಂಟೆ ಸುಮಾರಿಗೆ ಈ ಸಿದ್ದಪ್ಪ ಎನ್ನುವಂತಹ ರೈತ ಮೇವು ತರೋಕೆ ಹೋದಂತಹ ಸಂದರ್ಭದಲ್ಲಿ ಕೃಷ್ಣಾ ನದಿಯಲ್ಲಿ ಕೊಚ್ಚಿ ಹೋಗಿದ್ದಾರೆ ಅನ್ನುವಂತಹ ಒಂದು ಶಂಕೆ ವ್ಯಕ್ತ ಆಗಿದೆ. ಇದಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ, ಜಮಖಂಡಿ ತಾಲೂಕಿನ ಆಲ್ಗೂರು ಗ್ರಾಮದ ನಿವಾಸಿಯಾಗಿರುವಂತಹ ಸಿದ್ದಪ್ಪ ಅವರಿಗೆ ನಡುಗಡ್ಡೆ ಪ್ರದೇಶದಲ್ಲಿ ಜಮೀನು ಇರುತ್ತೆ. ಸುಮಾರು ಸಾಮಾನ್ಯವಾಗಿ ಆ ನಡುಗಡ್ಡೆ ಪ್ರದೇಶದಲ್ಲಿ ತೋಟದ ಮನೆಗಳು ಕೂಡ ಇರುವಂತದ್ದು. ಆ ಒಂದು ಮುಳುಗಡೆ ವ್ಯಾಪ್ತಿಯಲ್ಲಿ ಆ ಜಮೀನು ಬರದೇ ಇರೋದಕ್ಕೆ ಕಾರಣಕ್ಕಾಗಿ ರೈತರು ಆ ನದಿಯನ್ನ ದಾಟ್ಕೊಂಡು ಪ್ರತಿ ಬಾರಿಯೂ ಕೂಡ ಆ ಒಂದು ತಮ್ಮ ಕೃಷಿ ಚಟುವಟಿಕೆಗಳನ್ನ ಮಾಡುವಂತದ್ದಾಗಿರ್ಬೋದು, ಅಲ್ಲಿ ಇನ್ನಿತರ ಕೆಲಸ ಕಾರ್ಯಗಳಿಗೆ ಹೋಗುವಂತದ್ದು ಸರ್ವೇ ಸಾಮಾನ್ಯವಾಗಿ ಇರುತ್ತೆ. ಆದ್ರೆ ಇನ್ನು ಕೃಷ್ಣಾ ನದಿಯಲ್ಲಿ ನೀರು ಕಡಿಮೆ ಇರುವಂತಹ ಸಂದರ್ಭದಲ್ಲಿ ರೈತರು ಸಾಮಾನ್ಯವಾಗಿ ಆ ಕೆಲವೊಂದ್ ಬಾರಿ ನಡ್ಕೊಂಡು ಕೂಡ ಹೋಗ್ತಾರೆ, ಕೆಲವೊಂದ್ ಬಾರಿ ಬೋಟ್ಗಳನ್ನ ಯೂಸ್ ಮಾಡ್ತಾರೆ. ಆದ್ರೆ ನಿನ್ನೆ ಏನು ಕೃಷ್ಣಾ ನದಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹರಿವಿದ್ರು ಕೂಡ ರೈತ ಸಿದ್ದಪ್ಪ ಅವರು ನಿನ್ನೆ ಸಾಯಂಕಾಲ ಆಲ್ಗೂರಿನಿಂದ ಆ ಒಂದು ತೋಟದ ಪ್ರದೇಶಕ್ಕೆ ಹೋಗ್ಬೇಕಾದ್ರೆ ಕೃಷ್ಣಾ ನದಿಯನ್ನ ದಾಟ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಇಲ್ಲಿ ಸುಮಾರು ಮೂರರಿಂದ ಐದು ಅಡಿಯಷ್ಟು ಅಗಲವಿರುವಂತಹ ಒಂದು ಕಿರಿದಾದಂತಹ ಸೇತುವೆ ಇತ್ತು. ಆ ಸೇತುವೆಯಲ್ಲಿ ಮೂರ್ನಾಲ್ಕು ಅಡಿಯಷ್ಟು ಎತ್ತರದ ಎತ್ತರದಲ್ಲಿ ನೀರಿದ್ರು ಕೂಡ ಅದೇ ಒಂದು ಸೇತುವೆ ಮೇಲೇನೆ ಹೋಗಿ ಮೇವನ್ನ ತರುವಂತ ಕೆಲಸವನ್ನ ಅಲ್ಲಿ ಇರ್ತಕ್ಕಂಥ ರೈತರು ಮಾಡ್ತಾ ಇದ್ರು. ಅದೇ ರೀತಿಯಾಗಿ ನಿನ್ನೆ ಹೋದಂತ ಸಂದರ್ಭದಲ್ಲಿ ಆ ನೀರಿನ ರಭಸಕ್ಕೆ ಆತನ ಆಯ ತಪ್ಪಿ ಆ ಬ್ರಿಡ್ಜ್ ಮೇಲಿಂದ ಪಕ್ಕದಲ್ಲಿ ಕಾಲಿಟ್ಟಂತ ಸಂದರ್ಭದಲ್ಲಿ ಆ ನದಿಯಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಅಲ್ಲಿ ಕಾರ್ಯಾಚರಣೆ ನಡೆಸಿರುವಂತಹ ಅಧಿಕಾರಿಗಳಿಂದ ತಿಳಿದು ಬರುವ ತಿಳಿದು ಬರ್ತಾ ಇರುವಂತದ್ದು. ಇದುವರೆಗೂ ಸುಮಾರು ಇಪ್ಪತ್ತು ಗಂಟೆಗಳಾಗಿದೆ, ಇದುವರೆಗೂ ಕೂಡ ಆತನ ಸುಳಿವು ಮಾತ್ರ ಸಿಕ್ಕಿಲ್ಲ.
ಓಕೆ
ಕೇವಲ ಆತನ ಸೈಕಲ್ ಮಾತ್ರ ಅಲ್ಲಿ ಸ್ಥಳದಲ್ಲಿ ಪತ್ತೆಯಾಗಿದೆ. ಆತನಿಗಾಗಿ ಅಗ್ನಿಶಾಮಕ ದಳ ಮತ್ತು ಈಜು ತಜ್ಞರಿಂದ ಹುಡುಕಾಟ ಕೂಡ ನಡೆದಿದೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.